ನಮಸ್ಕಾರ ಸ್ನೇಹಿತರೆ, ನಮ್ಮ ನಾಡ ಹಬ್ಬ ದಸರಾ ಹಬ್ಬವನ್ನು ನೋಡಲು ಮೈಸೂರಿಗೆ ಮೂಲೆ ಮೂಲೆಯಿಂದ ಜನ ಬರುತ್ತಾರೆ. ಅಂಬಾರಿ ಹೊತ್ತು ಸಾಗುವ ಆನೆಯನ್ನು ನೋಡಲು ಎಷ್ಟೋ ಚಂದ. ಆದರೆ ಅಂಬಾರಿ ಹೊತ್ತ ಆನೆಗಳಿಗೆ ದುರಂತ ಸಾವೇ ಕಂಡು ಬಂದಿದೆ. ಸಂಪೂರ್ಣ ಮಾಹಿತಿ ಇಲ್ಲಿದೆ ನೋಡಿ ಸ್ನೇಹಿತರೆ. ಅದಕ್ಕೂ ಮುಂಚೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಅದರ ಜೊತೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹೌದು ಸ್ನೇಹಿತರೆ, ದಸರಾ ಜಂಬೂ ಸವಾರಿ ಇಷ್ಟೊಂದು ಆಕರ್ಷಣೆಯಾಗಿ ನಡೆಯುತ್ತಿದೆ ಎಂದರೆ ಅಂಬಾರಿಯನ್ನು ಹೊತ್ತು ಸಾಗುವ ಆನೆಗಳೇ ಕಾರಣ. ಇಲ್ಲಿವರೆಗೂ ಅಂಬಾರಿಯನ್ನು ಹೊತ್ತು ಸಾಗುವ ಆನೆಗಳಿಗೆ ದುರಂತ ಸಾವನ್ನೇ ಕಂಡು ಬಂದಿದೆ. ಈ ಒಂದು ಘಟನೆ ದಸರಾ ಪ್ರಿಯರಿಗೆ ಮತ್ತು ನಮ್ಮ ಕನ್ನಡಿಗರಿಗೆ ಬೇಸರ ವ್ಯಕ್ತಪಡಿಸಿದೆ. ಆನೆಗಳ ಸಾವಿಗೆ ಕಾರಣ ಮಾವುತರ ತರಬೇತಿಯು ಸರ್ಕಾರದ ಮತ್ತು ಅರಣ್ಯಾಧಿಕಾರಿಗಳ ಬೇಜವಾಬ್ದಾರಿತನವೇ ಇಲ್ಲ, ಯಾರಾದರೂ ಇಟ್ಟ ಶಾಪವೋ ಗೊತ್ತಿಲ್ಲ. ಆದರೆ ಆನೆಗಳ ಸಾಲು ಸಾಲಾಗಿ ಸಾವನ್ನಪ್ಪಿವೆ. ಈ ಒಂದು ನಾಡ ಹಬ್ಬ ಹದಿನೆಂಟುನೂರ ತೊಂಬತ್ತರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರು ಪ್ರಾರಂಭಿಸಿದರು. ಅಂದಿನಿಂದ ಇಂದಿಗೂ ಸರಿಸುಮಾರು ಹದಿನಾಲ್ಕು ಆನೆಗಳು ನಮ್ಮ ಅಂಬಾರಿಯನ್ನು ಹೊತ್ತು ಸಾಧನೆ ಮಾಡಿ ಎಲ್ಲರ ಮನಮನದಲ್ಲಿ ಸ್ಥಾನವನ್ನು ಪಡೆದಿವೆ. ಜಂಬೂ ಸವಾರಿಗೆ ಎಂದೇ ಶಿಬಿರವನ್ನು ಮಾಡಿದರು. ಅಂದಿನಿಂದ ಇಂದಿಗೂ ಸಾಕು ಆನೆಗಳಿಗೆ ಅಂಬಾರಿ ಹೊರುವ ಜವಾಬ್ದಾರಿಯು ಸಿಕ್ಕಿದೆ. ಅತಿಯಾದ ಜನಪ್ರಿಯತೆಯನ್ನು ಹೊಂದಿ ಅತಿ ದುರಂತ ಸಾವನ್ನು ಕಂಡ ನಾಲ್ಕು ಆನೆಗಳ ಬಗ್ಗೆ ನಿಮಗೆ ತಿಳಿಸಿಕೊಡಲೇಬೇಕು ಸ್ನೇಹಿತರೆ. ಮೊದಲನೆಯದಾಗಿ ನಮ್ಮ ಗಂಧದ ಗುಡಿಯ ರಾಜೇಂದ್ರ ಆನೆಯ ಬಗ್ಗೆ ನಿಮಗೆ ತಿಳಿಸಲೇಬೇಕು. ಗಂಧದ ಗುಡಿ ರಾಜೇಂದ್ರ ಆನೆ ಎಂದರೆ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ತುಂಬ ಇಷ್ಟವಾದ ಜನಪ್ರಿಯವಾದ ಆನೆಯಾಗಿತ್ತು. ಅತಿ ಶಾಂತವಾದ ಸ್ವಭಾವದಿಂದ ಈ ರಾಜೇಂದ್ರ ಆನೆ ಗಂಧದ ಗುಡಿ ಪಾತ್ರದಲ್ಲಿ ಅಭಿನಯ ಮಾಡಿತ್ತು. ಅತಿ ಸುಂದರವಾಗಿ ಅದರದ್ದೇ ಆದ ವರ್ಚಸ್ಸಿನಲ್ಲಿ ದಸರಾದಲ್ಲಿ ತನ್ನದೇ ಆದ ಛಾಪನ್ನು ಮೂಡಿಸಿತ್ತು. ಆದರೆ ರಾಜೇಂದ್ರ ಆನೆ ಇಳಿಯ ವಯಸ್ಸಿನಲ್ಲಿ ವಿಧಿಯಾಟದಿಂದ ಕಾಡಾನೆಯ ಕೈಗೆ ಸಿಲುಕಿ ಜೋರಾಗಿ ತಿವಿತವನ್ನು ಕಂಡು ಸಾವನ್ನಪ್ಪಿತು. ಇದು ನಮ್ಮ ದುರಾದೃಷ್ಟ ಅನಿಸಿತು. ತದನಂತರ ದ್ರೋಣ ಆನೆ ಜಂಬೂ ಸವಾರಿಗೆ ಸಿದ್ಧವಾಯಿತು. ದ್ರೋಣನ ಆ ಮೈಕಟ್ಟು, ವರ್ಚಸ್ಸು, ಸುಂದರವಾದ ನಡೆ ಎಲ್ಲರ ಮನಸ್ಸನ್ನು ಗೆದ್ದಿತ್ತು. ಮೈ ಒಂದು ಕ್ಷಣ ರೋಮಾಂಚನವಾಗುತ್ತಿತ್ತು. ದಷ್ಟಪುಷ್ಟ ಬಲಾಢ್ಯವಾಗಿದ್ದ ದ್ರೋಣ ಹದಿನೆಂಟು ವರ್ಷಗಳ ಕಾಲ ಅಂಬಾರಿಯನ್ನು ಹೊತ್ತು ಇತಿಹಾಸವನ್ನು ಸೃಷ್ಟಿ ಮಾಡಿತ್ತು. ಒಂದು ದಿನ ಈ ಆನೆ ಮೇವು ತಿನ್ನಲು ಎಂದು ಕಾಡಿನ ಕಡೆ ಹೋದಾಗ ಅತಿ ಬಲವಾದ ವಿದ್ಯುತ್ ತಂತಿಗೆ ತಲುಗಿ ಆಹುತಿಯನ್ನು ಕಂಡಿತು. ಇದು ನಮ್ಮ ದುರಾದೃಷ್ಟಕರವಾದ ಸಂಗತಿಯೇ ಸರಿ ಸ್ನೇಹಿತರೆ. ನಂತರ ದ್ರೋಣನ ಮರ ಮರಣದ ನಂತರ ಬಲರಾಮ ಆನೆ ಪಾದಾರ್ಪಣೆ ಮಾಡುತ್ತದೆ. ಅತಿ ಶಾಂತ ಮತ್ತು ತುಂಬ ಬಲಿಷ್ಠವಾದ ಆನೆಯಾಗಿತ್ತು. ಹನ್ನೆರಡು ವರ್ಷಗಳ ಕಾಲ ದಸರಾದಲ್ಲಿ ಅಂಬಾರಿ ಹೊತ್ತ ನಮ್ಮ ಬಲರಾಮ ಮೇವು ತಿನ್ನಲು ಎಂದು ಒಬ್ಬ ರೈತನ ಜಮೀನಿಗೆ ಹೋದಾಗ ರೈತನೊಬ್ಬ ಆನೆಗೆ ಗುಂಡಿಕ್ಕಿಕೊಂಡ. ನಂತರ ಅದೇ ಚಿಂತೆಯಲ್ಲಿ ಮೇವು ತಿನ್ನಲಾರದೆ ಸಾವನ್ನಪ್ಪಿತು.
ನಂತರ ನಮ್ಮ ನಮ್ಮ ನಿಮ್ಮೆಲ್ಲರ ಅತಿ ಹೆಚ್ಚು ಫ್ಯಾನ್ಸ್ ಹೊಂದಿದ್ದ ಆನೆ ಅರ್ಜುನ. ಈ ಅರ್ಜುನನ ದುರಂತ ಸಾವು ಇಂದಿಗೂ ಮರೆಯಲು ಆಗುವುದಿಲ್ಲ ಸ್ನೇಹಿತರೆ. ನಿಮಗೆ ಗೊತ್ತಿರುವ ಹಾಗೆ ಅರ್ಜುನ ಎಂಥ ಬಲಾಢ್ಯ ಆನೆ ಎಂದು ತಿಳಿಯಬಹುದು. ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ ಸ್ನೇಹಿತರೆ. ಈ ವಿಡಿಯೋವನ್ನು ದಯವಿಟ್ಟು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಅದರ ಜೊತೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.